ಯಾರ ಮೇಲೆ ನಿನಗೆ ಅನುಮಾನ ಐತೇನಿ? ಈ ಊರಾಗೆ ಕಳ್ತನ ಮಾಡೋದು ಅಂತಂದ್ರೆ ಆ ಸಾಕಮ್ಮ, ಸಾಕಮ್ಮನ ಮಗ, ಅವಳ ಗಂಡ ಅವರೇ ಅಲ್ವಾ? ಹಾ, ಹ್ಞೂ ಕಣೆ ಗಿರಿಯಮ್ಮ, ನೀ ಹೇಳೋ ಮಾತು ನೂರಕ್ಕೆ ನೂರು ಸತ್ಯವಾದ ಮಾತು. ಆದ್ರೆ ತಾಂಡಿಲ್ಲ, ನಾನು ಪಕ್ಕದೂರ್ಗೆ ಹೋಗಿದ್ದೆ ತರಕಾರಿ ತರಕ್ಕೆ ಅಂತ ಹೇಳಿಳು. ಹಾ, ಅನುಮಾನ ಪಡೋದು ಹೆಂಗೆ ಅವಳ ಮೇಲೆ? ನನಗೂ ಅವಳ ಮೇಲೆ ಅನುಮಾನ ಇತ್ತಮ್ಮ. ಆದ್ರೆ ಅವಳು ಹೇಳ್ದಾಗಿಂದ ಯಾಕನ ಅವಳಲ್ಲ ಅನ್ಸುತ್ತೆ, ಇನ್ಯಾರನ ಇರ್ಬೋದಾ? ಹಾ, ಏನಮ್ಮ, ಬಾ ಕೇಳೋಣ ಅಲ್ಲಿ ಯಾರನ್ನಾದ್ರೂ. ಹಾ, ಯಾರನ ನಿಂತಿರ್ತಾರಲ್ಲ ಅಲ್ಲಿ, ನಮ್ದು ತರಕಾರಿ ತೋಟಕ್ಕೆ ಯಾರನ್ನ ಬಂದಿದ್ರ, ಯಾರನ್ನ ನೋಡಿದ್ರ, ನೀರ್ ಕಡೆ ಪರ್ಕಡಿಗೆ ಹೋದರು ತರಕಾರಿ ಇದ್ರಕ್ ಹೋಗಿ ಎಲ್ಲ ಕಿತ್ಕೊಂಬಂದಿರದ ಅಂತ. ಹಾ, ಕಿತ್ಕೊಂಡು ಹೋಗಾರ ಅವ್ರು ಇವ್ರು. ಎಲ್ಲ ಒಂದಿಟ್ಟಿಟ್ಟು ಕಿತ್ಕೊಂಡು ಹೋಗರು ಬಿಡು ಅಂತ ಸುಮ್ಮನೆ ಆಗ್ತಿದ್ದೆ. ನೋಡಿದ್ರೆ ಬೈತಿದ್ದೆ, ನೋಡಿದ್ರೆ ಸುಮ್ಮನೆ ಆಗ್ತಿದ್ದೆ. ಬಿಡತ್ತ, ಯಾರೋ ಕಿತ್ಕೊಂಡು ಹೋಗ್ಯಾರತ್ತ, ಸಾರಿ ಪರಿಗೆ ಇರ್ಲಿಲ್ವೋ ಏನೋ ಬದನೆಕಾಯಿ ಟಮಾಟೆ ಹಣ್ಣು ಅಂತ ಹೇಳಿ ಸುಮ್ಮನೆ ಆಗ್ತಿದ್ದೆ. ಆದ್ರೆ ನಿನ್ನೆ ದಿವಸ ಒಂದು ಬಿಡ್ದಂಗೆ ಇಡೀ ತರಕಾರಿ ಇದನ್ನ ಯಾತು ತೋಟನೇ ಖಾಲಿ ಮಾಡ್ಯವ್ರಲ್ಲಿ. ಒಂದೇ ಒಂದು ಬದನೆಕಾಯಿ ಇಲ್ಲ, ಒಂದು ಟಮಾಟೆ ಹಣ್ಣಿಲ್ಲ, ಒಂದು ಹಸ್ರುಗಾಯಿ ಇಲ್ಲ. ಅಯ್ಯೋ ರಾಮ, ಅದು ಯಾವಳಿಗೆ ಸಾಲ್ ಬಂದಿತ್ತಿ ಭಾಗ್ಯಮ್ಮ, ನನಗಂತೂ ಹೊಟ್ಟೆ ಉರ್ದೋಗ್ತೈತಿ. ಹಾ, ನೀರು ಒಯ್ದು ನಾನು ಬೆಳೆಸಿದ್ದೆ. ನೀರು ಬರ್ದೇ ಇದ್ದಾಗ ಬಿಂದಿಗೆ ಒತ್ತೊಯ್ತಿದ್ದೆ. ಹಾ, ಹೆಂಗೋ ಅತ್ಲಾಗೆ ಊರ್ ಮಗಲಾಗಿತ್ತಲ್ಲ ಅದ್ಕೇನಿ. ಹಾ, ಹಾಗೂ ಅಲ್ಲಿ ಗುಂಡಜ್ಜಿ ಬತ್ತೈತೆ ನಡಿ, ಗುಂಡಜ್ಜಿನೇ ನಾನು ಕೇಳೋಣ. ಹಾ, ನಿಮ್ಮ ತರಕಾರಿ ತೋಟಕ್ಕೆ ಯಾರನ್ನ ಬಂದಿದ್ ನೋಡ್ತಾ ಏನೋ ಅಂತಾನ. ಹಾ, ಏನ್ರೇ ಭಾಗ್ಯಮ್ಮ, ಗಿರಿಯಮ್ಮ, ಎಲ್ಗೋಗಿದ್ರೆ ಇಬ್ರು ಹಿಂಗ್ ಬರ್ತಾ ಇದ್ದೀರಾ? ಗುಂಡಜ್ಜಿ, ನಾನು ತರಕಾರಿ ಕಿತ್ಕೊ ಬರೋಣ ಅಂತ ಹೇಳಿ ಹೋಗಿದ್ದೆ. ನಿನ್ನೆ ಸಹ ನಾನು ಊರಾಗಿರ್ಲಿಲ್ಲ. ಹಾ, ಆಲೇನೆ 15 ದಿನ ಆಗಿತ್ತು. ನಮ್ಮ ತರಕಾರಿ ಅಲ್ಲಿ ತರಕಾರಿ ಹಾಕೊಂಡಿದ್ದೀನಲ್ಲ, ಇಷ್ಟಿಷ್ಟೆಲ್ಲ ಹಾಕೊಂಡಿದ್ದೀನಿ. ಹಾ, ಟಮಾಟೆ ಹಣ್ಣು, ಬದನೆಕಾಯಿ, ಆಮೇಲೆ ಉಳ್ಳಿಗೆಡ್ಡೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಒಂದಿಟ್ಟಿಟ್ಟು ಹಾಕೊಂಡಿದ್ದೀನಿ. ಹಾ, ಅದು ಇನ್ನ ನಮ್ಮ ಮನೆಗೆ ಆಗಿ ಇನ್ನ ಹೆಚ್ಚಾಗುತ್ತೆ. ಒಂದು 15 ದಿವಸ ಕಿತ್ತಿರ್ಲಿಲ್ವಲ್ಲ, ಒಂದು ಚೀಲ ಆಗೋಟು ತರಕಾರಿ ಇತ್ತು. ಕಿತ್ಕೊಂಬರೋಣ ಅಂತ ಹೋದ್ರೆ ಒಂದೇ ಒಂದು ಕಾಣಲ್ವಲ್ ಗುಂಡಕಯ್ಯ. ಹಾ, ಅದಕ್ಕೇನೆ ಅಲ್ಲಿ ಯಾರನ್ನ ಕಿತ್ಕೊಂಬದ ನೋಡ್ದೆ ನೀನು? ಹಾ?
ಹೌದೇನು? ನಾನು ಅಲ್ಲಾಸಿನೇ ಬನ್ನಮ್ಮ. ನೆನ್ನೆ ಸಾದ್ರೆ ಯಾರು ಕಾಣಲಿಲ್ಲಮ್ಮ ಅಲ್ಲಿ. ಹ್ಞೂ, ನಾನು ಹಂಗೂ ನೋಡಿದೆ, ಒಂದೇ ಒಂದು ತರಕಾರಿ ಇಲ್ವಲ್ಲ, ಯಾಲೇನೆ ಗಿರಿಯಮ್ಮ ಕಿತ್ಕೊಂಡು ಹೋಗಿರ್ಬೇಕೇನೋ, ಕಿತ್ಕೊಂಡು ಹೋಗಿಲ್ಲ ಮಾರೇವಳೆ ಅನ್ಕೊಂಡು ಅದೇ ಬಂದೆ ನಾನು. ಹಾಂ, ಹಂಗ ನೀನು ಕಿತ್ಕೊಂಡು ಹೋಗಿಲ್ವೇನು?
ಏ ಅಲ್ಲ ಕಣ್ ಗುಂಡಕಯ್ಯ, ನಾನು ಕಿತ್ಕೊಂಡು ಹೋಗಿದ್ರೆ ನಾನು ಯಾಕೆ ಬೈಕೊಂತಿದ್ದೆ ಹೇಳು? ಹಾ, ಯಾರನ್ನ ನಾನು ಕಿತ್ಕೊಂಡು ಹೋಗಿಲ್ಲ. ಊರಿಗೆ ಹೋಗಿ ಬಂದು ಕಿತ್ಕೊಂಡು ಹೋಗೋಣ ಬಿಡು ಅನ್ಕೊಂಡು ನಾನು ಊರಿಗೆ ಹೋದ್ರೆ ಇಲ್ಲ, ಅಲ್ಲೇನೆ ಯಾವಳನ ಬುಡ್ಕತ್ತ ಕಿತ್ಕೊಂಡು ಹೋಗ್ಯಾರಲ್ಲ. ಹಾ, ಒಂದು ಬಿಡ್ದಂಗೆ.
ಹೆಂಗಮ್ಮ, ನಾನೇನು ನೋಡಲಿಲ್ಲ. ಹೋಗು, ಅಲ್ಲಿ ಊರಾಗೆ ಯಾರನ್ನ ಕೇಳೋಗು, ಯಾರನ್ನ ಕಿತ್ಕೊಂಡು ಹೋಗಿದ್ದ ಯಾರನ್ನ ನೋಡಿದ್ರೆ ಹೇಳ್ತಾರೆ. ಹಾಂ, ನಾನೇನು ನೋಡಿಲ್ಲಮ್ಮ, ನೋಡಿದ್ರೆ ಹೇಳ್ತಿದ್ದೆ. ಹಾಂ.
ಸರಿ ಹೋಗ್ ಗುಂಡಕಯ್ಯ. ಏ ಗಿರಿಯಮ್ಮ, ನಡಿ, ಅಲ್ಲಿ ಸಾಕಮ್ಮರ ಮಂತಕ್ ಹೋಗಿ ಆ ಗಂಗಿನ ಕೇಳೋಣ ಅದಿಲ್ಲಿ. ಹ್ಞೂ, ಸಾಕಮ್ಮನ ಸೊಸೆನ, ಅವಳು ಏನು ಹೇಳ್ತಾಳೆ, ಅವ್ರ ಅತ್ತೆ ಏನು ಹೇಳಿ ಎಲ್ಲಿಂದ ತಂದ್ಲು ಅಂತಾನ, ಏನಾನ ಹೇಳ್ ಗಿಳ್ಯಾಳ ಸೊಸೆಗೆ ಅಂತಾನ ಕೇಳೋಣ ಅದಿಲ್ಲಿ. ಹ್ಞೂ, ಗೊತ್ತಾಗುತ್ತೆ. ಹ್ಞೂ ಸರಿ ಬಾ, ಆ ಸಾಕಮ್ಮರ ಮಂತಕ್ ಹೋಗಿ ಸ್ವಾಸಿ ಇದ್ರೆ ವಿಚಾರ್ಸನ. ಹಾ, ನೋಡೋಣ ಸೊಸೆ ತಗೇನ ನಿಜ ಹೇಳೇವಳ ಏನು ಅಂತಾನ. ಬಾ ಹೋಗೋಣ.
ಅವಳ ಸೊಸೆ ಮಂತಾಗ ಇದ್ದಾಳೋ ಎತ್ತಾಗನ ಹೋಗ್ಯಾಳ ಅವಳುನು. ಏ ಸೊಸೆ ಅಂತಾಳಲ್ಲ, ಅವ್ರ ಅತ್ತೆ ಮತ್ತೆ ಗಂಡನಂಗಲ್ಲ ಅವಳು, ಅವಳು ಒಳ್ಳೆಯವಳು. ಕೂಲಿ ಮಾಡ್ಕೊಂಡಾದ್ರೂ ತಿನ್ಬೇಕು, ಯಾರನ್ನೂ ಭಿಕ್ಷೆ ಬೇಡಬಾರ್ದು, ಕೈ ಒಡ್ಬಾರ್ದು ಅಂತನ ಹೇಳ್ತಾಳ ಅವಳು. ಈ ಸಾಕಮ್ಮನಂಗಲ್ಲ ಅವಳು ಗಂಗಿ. ಇರು ಕರಿಯನ. ಗಂಗಿ, ಗಂಗಿ, ಐದೇನೆ, ಬಾರಿ ಇಲ್ಲಿ. ಏನಕ್ಕ, ಏನ್ ಬೇಕಾಯ್ತು? ನಿಮ್ಮ ಅತ್ತೆ ತರಕಾರಿ ತಂದ್ಲಲ್ಲ, ಎಲ್ ತಂದ್ಲಂತೆ? ಏನೋ ನಿನ್ಗೆ ಹೇಳಿಳೆ? ನೀನೇನ ಕೇಳ್ದೆ ಎಲ್ ತಂದತ್ತೆ ಅಂತಾನ? ನಮ್ಮೂರಿಗೆ ಇರೋ ತರಕಾರಿ ಅಂಗಡಿಗೆ ಹೋಗಲ್ಲ, ಹೋಗಿಲ್ಲ ಅಂತಾನ ನೀನೇ ಹೇಳ್ದೆ. ಇನ್ ಬೇರೆ ಎಲ್ ತಂದೆವಳೆ? ಎಲ್ಲ ಪಕ್ಕದೂರ್ಗೆ ಹೋಗಿ ತಂದೆ ಅಂತಾನ ನಾನು ಕೇಳಿ ಕೇಳಿಲ್ಲಮ್ಮ. ನಿಂತಾಗ ಏನ್ ಹೇಳಿಳು? ಯಾಕೆ ಭಾಗ್ಯಕ್ಕ ಹಿಂಗ್ ಕೇಳ್ತಾ ಇದೀಯಾ? ನಾನು ಕೇಳ್ದೆ ನಮ್ಮ ಅತ್ತೆ, ನಮ್ಮ ಅತ್ತೆ ಏನಂತ ಏನು ಹೇಳಿಲ್ಲ. ಎಲ್ಲಿ ತಂದಿದ್ದಕ್ಕೆ ನಿನ್ಗೆ ಯಾಕೆ ಬೇಕು? ಎಲ್ಲನ ತತ್ತೀನಿ, ಎಷ್ಟನ ತತ್ತೀನಿ, ಎಷ್ಟು ದುಡ್ಡಾದ್ರೂ ಕೊಟ್ಟು ತತ್ತೀನಿ. ನಿನಗೆ ತರಕಾರಿ ಬೇಕು ಅಂದೆ ತಾನೆ, ತರಕಾರಿ ತಂದಿದ್ದೀನಿ ಒಂದು ಚೀಲನ, ಹೋಗಿ ಸುಮ್ಮನೆ ಸಾರು ಮಾಡು ಅಂತಂತು. ನಾನು ತಿರ್ಗಿ ಏನು ಕೇಳಕ್ ಹೋಗ್ಲಿಲ್ಲ. ಯಾಕೆ, ಏನಾಯ್ತು ಇವಾಗ? ಅಲ್ಲಿ ನಾನು ತರಕಾರಿ ಹಾಕೊಂಡಿದ್ದೆ ಒಂದಿಟು, ಒಂದ್ ಗದ್ದೆ ಒಟ್ಟು ಇತ್ತು. ಅಲ್ಲಿ ನೀರು ಬರವ ಒಂದಿಸು ನಲ್ಲೆಗಳವು. ಹಂಗೇನೆ ನೀರು ಬರದೇ ಇದ್ದಾಗ ನಾನೇ ಬಿನ್ನಿಗೆ ಒಯ್ತು ಹೊತ್ತು ಒಯ್ತಿದ್ದೆ. ಅಲ್ಲಿ ಟಮಟೆ ಹಣ್ಣು, ಬದನೆಕಾಯಿ, ಆಮೇಲೆ ಮೂಲಂಗಿ, ಆಮೇಲೆ ಇನ್ನ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸ್ರುಗಾಯಿ ಎಲ್ಲ ಹಾಕಿದ್ದೆ, ಎಲ್ಲ ಗಿಡನು. ಊರಿಂದ ಬಂದ್ಮೇಲೆ ಕಿತ್ಕಮನ, ಮನೆಗೆ ಒಂದಿಟ್ಟು ಇಕ್ಕೊಂಡು ಇನ್ನಿದ್ದಿದ್ದೆಲ್ಲ ಮಾರನ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ನೆನ್ನೆ ಸಹ ಊರಿಗೆ ಹೋಗಿದ್ರೆ ನಿಮ್ಮ ಅತ್ತೆ ಇಲ್ಲ ಯಾರೋನ ಗೊತ್ತಿಲ್ಲ, ನಿಮ್ಮ ಅತ್ತೆನೋ ಅಂತ ಏನ್ ನನಗೂ ಗ್ಯಾರಂಟಿ ಅಂತ ಗೊತ್ತಿಲ್ಲ. ಅನುಮಾನದ ಮೇಲೆ ಬಂದ್ವಿ, ನಿಮ್ಮ ಅತ್ತೆನೋ ಕಿತ್ಕೊಂಡು ಬಂದಿರ್ಬೋದೇನೋ ಅಂತ ಭಾಗ್ಯಮ್ಮನ ಹಂಗಂದ್ಲು. ಅದಕ್ಕೆ ಕೇಳೋಣ ಅಂತ ಬಂದ್ವಿ. ನಿಮ್ಮ ಅತ್ತೆ ನಾನು ಹೇಳಿಳಿ, ಎಲ್ಲಿ ಕಿತ್ಕೊಂಬಂದ್ವಿ ಅಂತಾನೆ ಹೇಳಿಲ್ವಾ? ಹೌದೇನಕ್ಕ, ನಿನ್ ತರಕಾರಿ ಗಿಡದಾಗೆ ಒಂದು ತರಕಾರಿ ಬಿಟ್ಟಿಲ್ವೇನು? ಹಂಗಾರೆ ಎಲ್ಲ ಖಾಲಿ ಮಾಡ್ಯಾವ್ರ? ಏನಪ್ಪ, ನನಗೆ ಯಾಕನ ನಮ್ಮ ಅತ್ತೆ ಮೇಲೆ ಅನುಮಾನ. ಅದು ಕಿತ್ಕೊಂಬಂದಿರೋದು ನಿಮ್ಮ ಹೊಲ್ದಾಗ ಇರ್ಬೇಕೇನಪ್ಪ. ಆದ್ರೆ ಏನು ಹೇಳಲಿಲ್ಲ ನನ್ ತಾಗಿ. ಎಲ್ಲಿ ಕಿತ್ಕೊಂಬಂದಿದ್ದೆ ಅಂತ ಕೇಳಿದ್ಕೆ ನನ್ನೇ ಬೈತು ನಮ್ಮ ಅತ್ತೆ, ಅದಕ್ಕೆ ಸುಮ್ಮನಾದೆ. ನಮ್ಮ ಅತ್ತೆನ ಈಗ ಬರುತ್ತೆ, ಎಲ್ಲ ಹೊರಗಡೆಗೆ ಹೋಗ್ತೀನಿ ಅಂತ ಹೋತು. ಬಂದಾಗ ಕೇಳ್ರಿ ಅಂತ ಇರ್ರಿ. ಒಂದ್ ಸಣ್ಣ ಹೊತ್ತು ಇರ್ರಿ, ಈಗ ಬರುತ್ತೆ. ಆಲೇನೆ ನಾವು ಅಲ್ಲಿಂದಾನೆ ಬಂದ್ವಿ. ಅಲ್ಲಿ ಬರ್ಬೇಕಾದ್ರೆ ನಿಮ್ಮ ಅತ್ತೆ ಸಿಕ್ಕಿದ್ಲು, ಕೇಳಿದ್ಕೆ ನಿಮ್ಗೆ ಯಾಕೆ ಬೇಕು, ನಾನು ಪಕ್ಕದೂರ್ಗೆ ಹೋಗಿ ತಂದೆ ಅಂತಾನೆ ಹೇಳಿಳಮ್ಮ. ಹಂಗಾದ್ರೆ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಕಣಕ್ಕ, ಎಲ್ ತಂತೋ ಏನೋ, ನನಗೂ ಅನುಮಾನ ಐತಿ. ಅಲ್ಲ, ನಾನು ಹೇಳಿರುನು ನಾನು ಕಿತ್ಕೊಂಡ್ ಬಂದಿಲ್ಲ ಅಂತ ನಾನು ಹೇಳಿದ್ದೀನಿ ತರಕಾರಿನ ಇವ್ರ ಹೊಲ್ದಾಗಿ. ಹಂಗಂದ್ರೂ ಇಲ್ಲಿಗೆ ಹುಡಿಕೆ ಬಂದೇವ್ರಲ್ಲ ನಮ್ಮಂತಕ್ಕೆ. ಇರು, ಮಾಡ್ತೀನಿ. ಈ ಭಾಗ್ಯಮ್ಮನೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ಈ ಗಿರಿಯಮ್ಮನ ನಮ್ಮಂತ ಕರ್ಕೊಂಬಂದೇವಳೆ. ಮೊದ್ಲು ಇವಳು ಗುಗ್ಗಿಬೇಕು ಮಕ್ಕೆ ಈ ಬಾಗಿಗೆ. ಏ ಗಿರಿಯಮ್ಮ, ನಿನ್ ತರಕಾರಿನ ಅದ್ ಯಾವಳು ಕಿತ್ಕೊಂಡು ಹೋದ್ಲೋ ಏನ್ ಕತ್ಯೋ? ಇಲ್ಲಿಗೂ ಹುಡಿಕೆ ಬಂದಿದ್ರಲ್ಲ ಈ ಭಾಗ್ಯಮ್ಮನ್ ಮಾತು ಕೇಳ್ಕೊಂಡು, ಸುಮ್ಮನೆ ಹೋಗತ್ ಕಲ್ತ್ಕ. ಏ, ನನಗೂ ಅನುಮಾನ ಐತೆ ಕಣೆ, ನಮ್ಮೂರಾಗೆ ಕಳ್ತನ ಮಾಡೋದು ಅಂತಂದ್ರೆ ನಿಮ್ಮ ಮನೆಯವರೇನೆ. ಅದಕ್ಕೇನೆ ನೀನೇ ಕಿತ್ಕೊಂಡ್ ಬಂದಿರ್ಬೇಕು ಅಂತನ ನನಗೂ ಅನುಮಾನ. ನಿಜ ಹೇಳು ಸುಮ್ಮನೇನೆ.
ಏನು ನಮ್ಮನೆಯವ್ರನ್ನೇನು ಕಳ್ರನ್ ಮಾಡ್ಕೊಂಡೇನಿ? ಏಯ್ ಗಿರಿ, ಹೋಗಿ ಮುಚ್ಕೊಂಡು ಬಂದ್ಬಿಟ್ಲು ಇಲ್ಲಿ. ನಮ್ಮನೆಯವ್ರಂತೆ, ನಮ್ಮನೆಯವರು ನಮ್ಮನೆಯವರು ಕಳ್ರು ಅನ್ಕೊಂಡ್ಬಿಟ್ಟಿದ್ದೀನಿ. ಓಹೋ, ನಾವು ಇವಾಗ ಕೂಲಿ ಹೋಗ್ತೀವಿ ಕಣಿ, ನಾವು, ನನ್ನ ಮಗ, ಸೊಸೆ ಎಲ್ಲರೂ. ಹಾ, ಕೂಲಿ ಹೋಗಿ ದುಡ್ನಾಗೆ ತರಕಾರಿ ಪರ್ಕಾರಿ ಎಲ್ಲ ತಂದು ನಾವೇ ಮನೆಗೆ ಅಡುಗೆ ಮಾಡ್ಕೊಂಡು ಹೋಗ್ತೀವಿ. ಹಾ, ಏನ್ ಅನ್ಕೊಂಡಿದೀಯ ನಮ್ಮನ್ನ? ಹಾ, ಅಷ್ಟೊಂದೇನು ಒಟ್ಟು ಬಿಟ್ಟರ್ ಮಾಡ್ಕೊಂಡೆ ನಿನ್ನಂಗೆ? ಹೋಗು, ನಾವ್ಯಾಕೆ ಕತ್ಕೊಂಬರೋಣ ನಿನ್ ತರಕಾರಿನ? ಬಂದ್ಬಿಟ್ಲು ಇಲ್ಲಿ ದೊಡ್ಡದಾಗಿ. ಹಾ, ನಮ್ಗೇನು ಅಂತ ಗತಿ ಇಲ್ಲ ಕಳ್ತನ ಮಾಡಂತದ್. ಇವಾಗ ಮಸ್ತಾಗಿ ದುಡ್ಡೈತೆ, ನಾವು ತಂದು ಮಾಡ್ಕೊಂಡು ತಿಂತೀವಿ. ಹಂಗಲ್ವೇ ಸಾಕಮ್ಮ, ನೀನು ಅಲ್ಲಿ ತರಕಾರಿ ತರಕೆ ಆ ತಾತನ್ ತಕ ಹೋಗಿಲ್ಲ. ಹಾ, ನೀನು ಎಲ್ಲ ನಮ್ಮ ಪಕ್ಕದೂರ್ಗೆ ಹೋಗಿ ತಂದೆ ಅಂತ ಹೇಳ್ತೀಯ. ಅದ್ ಹೆಂಗ್ ನಡ್ಕೊಂಡು ಹೋಗಿ, ಹಾ, ಒಂದ್ ಚೀಲ ಬೇರೆ ಹೊತ್ಕೊಂಬಂದಿದ್ಯಂತೆ ತರಕಾರಿನ. ಹಾ, ಒಂದ್ ಚೀಲ ಅದ್ ಹೆಂಗ್ ದುಡ್ಡು ಕೊಟ್ಟು ತಂದ್ಬಿಡ್ತೀಯ ನೀನು? ಅದ್ ಹೆಂಗೋ ತತ್ತೀನಿ, ಅದನ್ನ ಕಟ್ಕೊಂಡು ನಿನ್ಗೇನೇ ಬೇಕು? ನಾನು ಒಂದ್ ಚೀಲನ ತತ್ತೀನಿ, 10 ಚೀಲನ ತತ್ತೀನಿ. ಹಾ, ನಿಮ್ಗೆ ಯಾಕೆ ಅವೆಲ್ಲನ? ಸುಮ್ಮನೆ ಹೋಗೋದ್ ಕಲ್ತ್ಕೊಳ್ರಿ. ಬಂದ್ಬಿಟ್ರಿ ಇಲ್ಲಿ ಎಲ್ಲ ಕೇಳಕ್ಕೆ. ಹಾ, ಇವ್ರಿಗೆಲ್ಲರ್ಗು ವರದಿ ಒಪ್ಸ್ಬೇಕಾಗೈತೆ ನಮ್ಮ ಮನೆಗೆ ಯಾತನ ತೊಂದ್ರೆ. ಹಾ, ಹೋಗ್ರಿ ಸುಮ್ಮನೆ ಆಸೆ ಕೈ. ಆಯ್ತು ಬಿಡಮ್ಮ, ನೀನ್ ಯಾಕೆ ಹಂಗಾಡ್ತೀಯ? ಹೋಗ್ತೀವಿ, ಹೋಗ್ರಿ ಮುಚ್ಕೊಂಡು. ಇವಳೊಬ್ಳು ಗಂಗಿ, ಯಾರು ಬರ್ತಾರ ಅವ್ರ ತಗೆ ಸುಮ್ಮನೆ ಮಾತಾಡ್ಕೊಂಡು ನಿಂತ್ಕೊಂತಾಳೆ. ಬದುಕು ಬಾಳು ನೋಡೋಣ ಅಂಬಲ್ಲ. ಹಾ, ನೀನಾದ್ರೂ ಹೇಳಕ್ಕಾಗಲ್ವೇನಿ ನಮ್ಮ ಅತ್ತೆನು ಕತ್ಕೊಂಬಂದಿಲ್ಲ, ದುಡ್ಡು ಕೊಟ್ಟು ತಂದೈತಿ ಅಂತಾನ? ಹಾ, ಸುಮ್ಮನೆ ನಿಂತಿದ್ಯಲ್ಲ ಇವ್ರು ಹೇಳಿದ್ದೆಲ್ಲ ಕೇಳ್ಕೊಂಡು. ನಂತ ನೀನೇನು ಹೇಳಿಲ್ವಲ್ಲತ್ತೆ, ಎಲ್ ತಂದೆ ಅಂತ ಕೇಳಿದ್ಕೆ ನಿನ್ಗೆ ಯಾಕೆ ಬೇಕು, ಹೋಗು ಸುಮ್ಮನೆ ಸಾರು ಮಾಡೋಗು ಅಂತ ಅಂದೆ. ಅದಕ್ಕೆ ನನಗೆ ಗೊತ್ತಿಲ್ಲ, ನಮ್ಮ ಅತ್ತೆನ ಕೇಳ್ರಿ ಅಂತ ಹೇಳ್ದೆ ಅಷ್ಟೇನೆ. ನಾನೇನು ನೀವು ಕತ್ಕೊಂಡ್ ಬಂದಿದ್ದೀರಾ ಅಂತ ಇವ್ರಿಗೇನು ಹೇಳ್ತಿಲ್ಲ. ಹಾ, ಏ ಗಿರಿಯಮ್ಮ, ಏನ್ ಹಂಗ್ ಬಾಯ್ ತೆರ್ಕೊಂಡು ನೋಡ್ತಾ ಇದೀಯಾ? ಹಾ, ಏ ನಿಮ್ಮ ಅಂತಕ್ ಹೋಗ್ತೀಯೋ ಏನ್ ಇಲ್ಲೇ ನಿಂತ್ಕೊಂತೀಯೋ ಗುಟ ಹೊಡ್ಕೊಂಡು? ಹಾ, ಇವಳೊಬ್ಳು ಭಾಗ್ಯಮ್ಮ, ಇವಳ ಮನೆಗೇನೆ ಆ ಸಮಸ್ಯೆಗಳು ಬೆಟ್ಟದಷ್ಟು ಇರ್ತವೆ. ಬೇರೆಯವ್ರ ಮನೆದ ಸಮಸ್ಯೆ ಕೇಳಕ್ ಬಂದ್ಬಿಡ್ತಾ ಇಲ್ಲ ಇಲ್ಲಿ. ಹಾ, ಯಾರ್ಗನ ಏನಾನ ಕಳ್ದೈತೆ ಅಂದ್ರೆ ಸಾಕು, ಇವಳೊಬ್ಳು ಕರ್ಕೊಂಬಂದ್ಬಿಡ್ತಾಳೆ ಇಲ್ಲಿಗೆ. ಯಾರನ್ನ ಆಗ್ಲೇಳು. ಹಾ, ಹೋಗು ಸುಮ್ಮನೆ. ಯಾಕ ಭಾಗ್ಯಕಯ್ಯ, ಹೋಗ್ರಿ ಸುಮ್ಮನೆ. ಹಾ, ನಮ್ಮ ಅತ್ತೆ ತಾಕ ಸುಮ್ಮನೆ ಯಾಕೆ ಬೈಸ್ಕೊಂತೀರಾ? ಅದು ಎಲ್ಲಿ ತಂದೈತೋ ಏನೋ ಗೊತ್ತಿಲ್ಲ, ನಿಮ್ಮ ಹೊಲ್ದಾಗೆ ಕಿತ್ಕೊಂಬಂದಿರಂಗ್ ಕಾಣಲ್ಲ. ಹಾ, ಹೋಗ್ರಿ ಸುಮ್ಮನೆ. ನಡಿಯ ಗಿರಿಯಮ್ಮ, ಹೋಗೋಣ, ಇನ್ನೇನ್ ಮಾಡಕ್ಕಾಗುತ್ತೆ? ಇವಳು ಕಿತ್ಕೊಂಡ್ ಬಂದಿಲ್ವಂತೆ, ಅದ್ ಯಾರು ಕಿತ್ಕೊಂಡು ಹೋಗ್ಯಾರೋ ಏನು. ಹಾ, ಇನ್ಮೇಲೆ ಬೇಲಿ ಹಾಕ್ಸು, ತಂತಿ ಬೇಲಿನ ಯಾತನ. ಹಾ, ಹಂಗಾದ್ರೆ ಯಾವಳ ಕೈ ಇಕ್ಕಲ್ಲ. ಹ್ಞೂ, ಮತ್ತೀಗ ಕಳ್ಳೆ ಹಾಕ್ತೀನಿ ನಾನು ಸುತ್ತನ. ಹಾ, ಎಲ್ಲೂ ಒಂದೀಟುನು ಕೈಯಿನೂ ಇಕ್ಕಕ್ಕೆ ಜಾಗ ಇರಬಾರ್ದು, ಹಂಗ್ ಕಳ್ಳೆ ಹಾಕ್ತೀನಿ ಆ ತರಕಾರಿ ಗಿಡದ ಸುತ್ತಾನ. ಹಾ, ಬಾ ಹೋಗೋಣ, ಇನ್ನೇನ್ ಮಾಡಕ್ಕಾಗುತ್ತೆ? ಏ ಗಂಗಿ, ನನ್ನ ಕಳ್ಳಿ ಅಂತಾನ ಹೇಳ್ಕೆ ಬಂದಿದ್ರು ಸುಮ್ಮನೆ ಇದೆಯಲ್ಲಿ ಬೈದು ಉಗ್ದು ಆಸಿ ಕಳ್ಸದ್ ಬಿಟ್ಟು ಇವ್ರನ್ನ. ಹಾ, ನಾನೇನು ಕಳ್ತನ ಮಾಡ್ಕೊಂಡ್ ಬಂದಿದ್ದೀನಿ ಅನ್ಕೊಂಡಿದ್ದೀನಿ ತರಕಾರಿನ ನೀನು? ಅಯ್ಯೋ, ನನಗೇನು ಗೊತ್ತಾತೆ, ನೀನೇನು ಹೇಳಲಿಲ್ವಲ್ಲ. ಹಾ, ನಾನೇನು ನೀನು ಕತ್ಕೊಂಡ್ ಬಂದಿದ್ಯಾ ಅಂತ ಅವ್ರ ತಗೇನು ಹೇಳಲಿಲ್ಲ. ಹಾ ಬಿಡು, ನನ್ನ ಮೇಲೆ ಯಾಕೆ ರೇಗ್ತೀಯ? ಇದ್ಯಾಕೆ ಇದು ತಲೆ ಮೇಕೆ ಬಂದು ಬಿತ್ತು? ಇದ್ಯಾಕೆ ಗಿರಿಯಮ್ಮ ಆ ಗೋಣಿಸಿಲ್ಲ ನಂಗೆ ನೋಡ್ತಾ ಇದೆಯಾ? ನಡಿ. ಹಾ, ಮ್ಯಾಲೆ ಒಗ್ದು ಹಾರಾಕಿದ್ಲೇನ, ಅದು ತಲೆ ಮ್ಯಾಕ್ ಬಿದ್ದೈತೆ ಗಾಳಿಗೆ. ಹಾ, ನಡಿ, ಅಲ್ಲಿ ಬಿಸಾಕಿ. ಈ ಗೋಣಿಸಿಲ ನಮ್ದೇ ಇದ್ದಂಗೆ ಐತ್ ಕಣೆ, ಅದಕ್ಕೇನೆ. ಹಾ, ಹೌದೇನಿ, ನಿಮ್ದ ಇದು ಗೋಣಿಚೀಲ? ಹಂಗಾದ್ರೆ ಇವ್ರ ಮಂತಕ್ಕೆ ಹೆಂಗ್ ಬಂತು ಇದು? ಅಂದ್ರೆ ನಮ್ ಗೋಣಿಚೀಲನೇ ತಕೊಂಡು ನಮ್ ತೋಟದಾಗೇನೆ ತರಕಾರಿ ಎಲ್ಲ ತರ್ಕೊಂಬಂದಿರೋದು, ಬೇರೆ ಯಾರು ಅಲ್ಲ. ಈ ಸಾಕಮ್ಮನೆ ನಮ್ ತಾಗೇನೆ ಸುಳ್ ಸುಳ್ ಬಡಿತಾ ಇದ್ದಾಳೆ. ಹಾ, ಬಾಯಿ ಬಡಿತಾ ಇದ್ದಾಳೆ, ನಾನ್ ಕಿತ್ಕೊಂಬಂದಿಲ್ಲ ಅಂತಾನ. ಹಾ, ಸಿಕ್ತು ನೋಡು ಸಾಕ್ಷಿ ಇವಾಗ, ಸಾಕಿಗಿರೋದು ಇವಾಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.